ಸೈನಿಕ್ ಶಾಲೆ ಎರಡು ಸಾವಿರದ ಇಪ್ಪತ್ತಾರು ಅರ್ಜಿಯಲ್ಲಿ ತಪ್ಪಾಗಿದ್ದರೆ ಇಂದು ಮತ್ತು ನಾಳೆ ಕರೆಕ್ಷನ್ ವಿಂಡೋ. ಅಂದರೆ ಸೈನಿಕ್ ಶಾಲೆ ಅರ್ಜಿಯಲ್ಲಿ ಈ ತಪ್ಪುಗಳನ್ನು ಮಾಡಿದ್ದರೆ ಅದನ್ನು ಇಂದು ಮತ್ತು ನಾಳೆ ಕರೆಕ್ಷನ್ ಮಾಡಬಹುದು, ಅಂದರೆ ತಿದ್ದುಪಡಿಸಬಹುದು ಅಥವಾ ಸರಿಪಡಿಸಬಹುದು. ಇದು Vikas Navodaya Sainik classes ಆಗಿದ್ದು, ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋವನ್ನು ನಿಮ್ಮ ವಾಟ್ಸಪ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ವಸತಿ ಸಹಿತ ಶಾಲೆಗಳ ಮಾಹಿತಿಗಾಗಿ ವಾಟ್ಸಪ್ ಗುಂಪನ್ನು ತಂದಿರುತ್ತೇವೆ. ಇದರ ಲಿಂಕನ್ನು ಕಮೆಂಟ್ ಬಾಕ್ಸಿನಲ್ಲಿ ನೀಡಿದ್ದೇವೆ, ಕೂಡಲೇ ಜಾಯಿನ್ ಆಗಿರಿ. ಆತ್ಮೀಯ ಪಾಲಕರೇ, ಸೈನಿಕ್ ಶಾಲೆ ಅರ್ಜಿ ಕರೆಕ್ಷನ್ ವಿಂಡೋ ದಿನಾಂಕ ಇದನ್ನು ಹನ್ನೆರಡನೇ ನವೆಂಬರ್ ಎರಡು ಸಾವಿರದ ಇಪ್ಪತ್ತ ಐದರಿಂದ ಹದಿನಾಲ್ಕನೇ ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಸಮಯ ನಿಗದಿಪಡಿಸಲಾಗಿದೆ. ಈ ದಿನಗಳಲ್ಲಿ ನೀವು ಅರ್ಜಿಯಲ್ಲಿ ತಪ್ಪಾಗಿದ್ದರೆ ಕರೆಕ್ಷನ್ ಮಾಡಬಹುದು. ಕರೆಕ್ಷನ್ ಮಾಡುವ ವಿಧಾನವನ್ನು ನೋಡಿದರೆ ಅದನ್ನು ಆನ್ಲೈನ್ ಮುಖಾಂತರ ಎನ್ ಟಿ ಎ ವೆಬ್ಸೈಟಿನಲ್ಲಿ ನೀವು ವಿದ್ಯಾರ್ಥಿಯ ಅಪ್ಲಿಕೇಶನ್ ನಂಬರ್ನೊಂದಿಗೆ ಲಾಗಿನ್ ಆಗಿ ಅಲ್ಲಿ ಒ ಟಿ ಪಿ ನಮೂದಿಸಿದ ನಂತರ ನೀವು ಕರೆಕ್ಷನ್ ಮಾಡಬಹುದು. ಮುಂದೆ ಬದಲಾಯಿಸಲು ಅನುಮತಿ ಇಲ್ಲದ ಕ್ಷೇತ್ರಗಳು ಅಂದರೆ fields not allowed to be changed, ಇದನ್ನು ನೀವು ತಿದ್ದುಪಡಿ ಮಾಡಲು ಬರುವುದಿಲ್ಲ. ಯಾವುವು? ಒಂದನೆಯದ್ದಾಗಿ ವಿದ್ಯಾರ್ಥಿಯ ಹೆಸರು, ಕ್ಯಾಂಡಿಡೇಟ್ ನೇಮ್. ಎರಡನೆಯದ್ದಾಗಿ ಮೊಬೈಲ್ ನಂಬರ್, ಮೂರನೆಯದ್ದಾಗಿ ಇಮೇಲ್ I D, ನಾಲ್ಕನೆಯದ್ದಾಗಿ ವಿಳಾಸ ಅಂದರೆ ಕಾಯಂ ಮತ್ತು ಪ್ರಸ್ತುತ address, permanent and present address. ಬದಲಾಯಿಸಲು ಅನುಮತಿ ಇರುವ ಕ್ಷೇತ್ರಗಳು fields that are allowed to be changed ಅಂದರೆ ಈ ಮಾಹಿತಿಗಳನ್ನು ಅರ್ಜಿಯಲ್ಲಿ ಮೊದಲು ತಪ್ಪಾಗಿದ್ದರೆ ಈಗ ಕರೆಕ್ಷನ್ ಅಂದರೆ ತಿದ್ದುಪಡಿ ಮಾಡಬಹುದು. ಅಂದರೆ ಇಲ್ಲಿ ತಂದೆಯ ಹೆಸರು, ಫಾದರ್ ನೇಮ್, ತಾಯಿಯ ಹೆಸರು, ಮದರ್ ನೇಮ್, ಜನ್ಮ ದಿನಾಂಕ, ಡೇಟ್ ಆಫ್ ಬರ್ತ್, ಲಿಂಗ, ಜೆಂಡರ್, ವರ್ಗ ಮತ್ತು ಉಪವರ್ಗ, ಕೆಟಗರಿ ಆ್ಯಂಡ್ ಸಬ್ ಕೆಟಗರಿ, ಮುಂದೆ ತರಗತಿ ಅರ್ಜಿ ಸಲ್ಲಿಸಿದ, ಕ್ಲಾಸ್ ಅಪ್ಲೈಡ್ ಫಾರ್, ಮೀಡಿಯಂ ಮಾಧ್ಯಮ, photograph, signature, caste category certificate. ಮತ್ತು ಅಭ್ಯರ್ಥಿಗಳಿಗೆ ಒಂದೇ ರಾಜ್ಯ ಕೇಂದ್ರಾಡಳಿತ ಪ್ರದೇಶದೊಳಗೆ ಪರೀಕ್ಷಾ ನಗರಗಳನ್ನು ಬದಲಾಯಿಸಲು ಅನುಮತಿ ಇದೆ. ಅಂದರೆ ಪರೀಕ್ಷಾ ನಗರಗಳ ಆಯ್ಕೆಯನ್ನು ನೀವು ತಿದ್ದುಪಡಿ ಮಾಡಬಹುದು. ಅಲ್ಲಿ ನಾಲ್ಕನ್ನು ಆಯ್ಕೆ ಮಾಡಿರಲಾಗುತ್ತದೆ. ಅದರಲ್ಲಿ ಎಕ್ಸಾಮಿನೇಷನ್ ಸಿಟೀಸ್ ಸೆಲೆಕ್ಷನ್ ಇದನ್ನು ತಿದ್ದುಪಡಿ ಮಾಡಬಹುದು. ಆತ್ಮೀಯ ಪಾಲಕರೇ, ಸೈನಿಕ್ ಶಾಲೆ ಪ್ರವೇಶ ಪರೀಕ್ಷೆಗೆ ನಾಲ್ಕು ಮತ್ತು ಐದನೆಯ ತರಗತಿಯ ವಿದ್ಯಾರ್ಥಿಗಳಿಗೆ ನಾವು ಆನ್ಲೈನ್ ಕ್ಲಾಸಸ್ ಸಾಯಂಕಾಲ ಏಳು ಮೂವತ್ತರಿಂದ ಎಂಟು ಮೂವತ್ತು ಇಂಗ್ಲಿಷ್ ಮಾಧ್ಯಮದಲ್ಲಿ ಪ್ರತಿದಿನ live classes, question paper, model paper, weekly test ಇದನ್ನು ನಮ್ಮದೇ ಆದ ಆ್ಯಪ್ Vikas Navodaya Sainik classes ಪ್ಲೇಸ್ಟೋರಿನಲ್ಲಿ ಲಭ್ಯ. ಇದರಲ್ಲಿ ತೆಗೆದುಕೊಳ್ಳಲಾಗುವುದು.
ಪ್ರತಿದಿನ ಲೈವ್ ಕ್ಲಾಸಸ್ ಇಂಗ್ಲಿಷ್ ಮಾಧ್ಯಮದಲ್ಲಿ ಇಪ್ಪತ್ತೈದು ವರ್ಷಗಳಿಂದ ನಿರಂತರ ತರಬೇತಿ. ಇದಕ್ಕಾಗಿ ಕೂಡಲೇ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಧನ್ಯವಾದಗಳು.